ಹಲೋ, ಹಾಯ್, ಎಲ್ಲರಿಗೂ ನಮಸ್ಕಾರಗಳು. The Magician 111 ಟ್ಯಾರೋಟ್ಗೆ ಸ್ವಾಗತ. ಯಾರೆಲ್ಲ ನನ್ನ ಚಾನಲ್ನ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡ್ತಾಯಿದ್ರು ಎಲ್ರಿಗೂ ಕೂಡ ಧನ್ಯವಾದಗಳು. ಇವತ್ತಿನ ದಿನ ಬಾಬಾ ರೀಡಿಂಗ್ ಆಗಿರ್ಬೋದು, ನಿಮ್ಮ ಗುರುಗಳ ರೀಡಿಂಗ್ ಏನಿದೆ ಅಂತ ನೋಡೋಣ. ಸಾಯಿಬಾಬಾ ಅವರವರಿಂದ, ನಿಮ್ಮ ಗುರುಗಳಿಂದ, ಗುರು ರಾಘವೇಂದ್ರ ಸ್ವಾಮಿಗಳಿಂದ ಯಾವ ಗೈಡೆನ್ಸನ್ನು ಕೊಡ್ತಾ ಇದ್ದಾರೆ ಅಂತ ನೋಡೋಣ. ತುಂಬ ಕಾರ್ಡ್ಸ್ ಬಂದಿದೆ. ಈ ರೀಡಿಂಗ್ನ ಯಾರೆಲ್ಲ ನೋಡ್ತಾ ಇದ್ದೀರಾ ಅವರಿಗೆ ಇದು ರೆಸೊನೇಟ್ ಆಗುತ್ತೆ. ಗುರುಗಳಿಂದ ಏನು ಗೈಡೆನ್ಸ್, ಏನು ಆಶೀರ್ವಾದ ನಿಮಗೆ ಸಿಗ್ತಾ ಇದೆ ಅಂತ ನೋಡೋಣ. Thank you Baba, thank you ಗುರುಗಳೇ. ಮೊದಲನೇ ಕಾರ್ಡ್ the ಸದ್ಗುರು ಬಂದಿದ್ದಾರೆ. ಬಾಬಾ ಇರೋದು ನಿಜ, ಬಟ್ ಏನಂತ ಅಂದರೆ ಕೆಲವರು ಇಲ್ಲಿ ಒಂದು ಗ್ರೇಟ್ಫುಲ್ ಆದ ಥ್ಯಾಂಕ್ಸನ್ನು ಬಾಬಾ ಅವ್ರಿಗೆ ಹೇಳಬೇಕು. ಯಾಕೆಂದರೆ ನಿಮ್ಮ ಗುರುಗಳಿಂದ ಇಲ್ಲಿ ತುಂಬಾ ಒಳ್ಳೆ ರೀತಿಯ ಪಾಸಿಟಿವ್ ಎನರ್ಜಿ ನಿಮಗೆ ಸಿಕ್ಕಿರ್ಬೋದು ಕೆಲವ್ರಿಗೆ ಇಲ್ಲಿ. ಮತ್ತು ಇನ್ನು ತುಂಬ ಇಲ್ಲಿ ಡೈವರ್ಟ್ ಆಗ್ತಾ ಇದ್ದೀರಾ ಕೆಲವರು ಅಂತಲೂ ಇದೆ ಇಲ್ಲಿ. ಅಂದರೆ ನಿಮಗೆ ಒಂದು ರಿಲೀಫ್ ಸಿಗ್ತಾ ಇದೆ. ಮತ್ತು ನಿಮಗೆ ಏನು ರಿಲೀಫನ್ನು ತಂದುಕೊಡ್ತಿದ್ದಾರೆ ಬಾಬಾ ಅವರು. ಗುರುಗಳನ್ನ ಯಾರು ನಂಬಿದ್ದಾರೆ ಒಂದು ಗ್ರೇಟ್ ರಿಲೀಫ್ನ ನಿಮ್ಗೆ ತಂದುಕೊಡ್ತಿದ್ದಾರೆ. ಒಂದು ನಿಮ್ಮ ಸಮಸ್ಯೆಗಳೇನಿದೆ ಅದಕ್ಕೆ ಒಂದು ಸೊಲ್ಯೂಷನ್ನ ತಂದುಕೊಡ್ತಿದ್ದಾರೆ, ರಿಲೀಫನ್ನು ಮಾಡ್ತಿದ್ದಾರೆ. ಬಟ್ ಇಲ್ಲಿ ಏನಂತ ಅಂದರೆ ನೀವು ಅವರನ್ನು ನಂಬಬೇಕು. ಅವರನ್ನು ನಂಬಿದ್ದಲ್ಲಿ, ಸದ್ಗುರುನ ಯಾರ್ಯಾರೆಲ್ಲ ನಂಬಿದ್ದೀರಾ ಅವರಿರೋದು ಸತ್ಯ. ಅವರನ್ನು ಯಾರೆಲ್ಲ ನಂಬಿರ್ತೀರಾ ಅವರಿಗೆ ಒಂದು ಗ್ರೇಟ್ಫುಲ್ ಆಗಿರುವಂಥ ರಿಲೀಫ್ ನಿಮಗೆ ಸಿಗ್ತಾ ಇರುವಂಥದ್ದು, ಒಂದು ಸ್ಥಾನಮಾನಗಳು ಸಿಗ್ತಾ ಇರುವಂಥದ್ದು ಇಲ್ಲಿ ಕಾಣಿಸ್ತಾ ಇದೆ. ಮತ್ತು ಜನರನ್ನು ನೀವು ಈಕ್ವಲ್ ಆಗಿ ನೋಡಬೇಕು. ಅಂದರೆ ಎಲ್ಲರೂ ಕೂಡ ಈಕ್ವಲ್ ಆಗಿ, ಟ್ರೀಟ್ ಆಲ್ ಪೀಪಲ್ಸ್ ಈಕ್ವಲಿ ಅಂತ ಬಂದಿದೆ. ಹಾಗಾಗಿ ನೀವು ಎಲ್ಲರನ್ನೂ ಈಕ್ವಲ್ ಆಗಿ ನೋಡಬೇಕು. ಯಾಕೆ ಅಂದರೆ ಗುರುಗಳಾಗಿರ್ಬೋದು, ದೇವರಾಗಿರ್ಬೋದು, ಎಲ್ಲ ರೂಪದಲ್ಲೂ ಇರ್ತಾನೆ. ಹಾಗಾಗಿ ಎಲ್ಲರೂ ಕೂಡ ಈಕ್ವಲ್ ಆಗಿ ನೋಡಿ ಅಂತ ಬಂದಿದೆ ಇಲ್ಲಿ. ಇನ್ನು ಏನು ಬಂದಿದೆ ಅಂತ ಅಂದರೆ, ಇಲ್ಲಿ ತುಂಬ ಸಫರಿಂಗ್ ಮಾಡ್ತಾ ಇರೋರು, ಲಾಸಲ್ಲಿರುವಂಥವ್ರಿಗೆ ಒಂದು ರೀತಿ ಹೆಲ್ಪ್ ಸಿಗೋದ್ರಲ್ಲಿ ಇದೆ. ಅಂದರೆ ಟುಡೇ ಕೆಲವರು ಇಲ್ಲಿ ತುಂಬ ಸಮಸ್ಯೆಗಳನ್ನು ಎದುರಿಸ್ತಿದ್ದಾರೆ. ಹಂಗಾಗಿ ಅವ್ರಿಗೆ ನಿಮ್ಗೆ ಆದಷ್ಟು ನಿಮ್ಮ ಕೈಲಿ ಏನು ಆಗುತ್ತೆ ಅಷ್ಟನ್ನು ನೀವು ಸಹಾಯನ ಮಾಡಿ. ಗುರುಗಳ ಕಡೆಯಿಂದ ಆಗಿರ್ಬೋದು, ನಿಮ್ಗೇನಿದೆ ಅಟ್ಲೀಸ್ಟ್ ಒಂದು 10 ರುಪೀಸ್ ಇದೆ ಅಂತಂದರೆ 1 ರುಪೀಸ್ನಾದರೂ ಒಬ್ರಿಗೆ ದಾನನ ಮಾಡಿ ಇವತ್ತು. ಮತ್ತು ನಿಮ್ಮನ್ನು ಯಾರೋ ಇಲ್ಲಿ ಕೇಳ್ಬೋದು, ನಿಮ್ಮ ಸಮಸ್ಯೆಗಳನ್ನ, ನಿಮಗೆ ಸಮಸ್ಯೆಗಳನ್ನ ಹೇಳ್ಕೊಂಡು ಯಾರೋ ಇವತ್ತು ಬರ್ತಾರೆ, ಅವರಿಗೆ ದಯವಿಟ್ಟು ಒಂದು ಸ್ವಲ್ಪ ಹೆಲ್ಪ್ ಮಾಡಿ ಅಂತಲೂ ಕೂಡ ಬಾಬಾ ಕಡೆಯಿಂದ ಸಂದೇಶ ಸಿಗ್ತಾ ಇದೆ. ಇಷ್ಟನ್ನು ಮಾಡಿದ್ದಲ್ಲಿ ನೀವು ಸಮಸ್ಯೆಗಳನ್ನ ಯಾರಿಗೂ ಹೆಲ್ಪ್ ಮಾಡಿದ್ದ ನಂತರ ನಿಮ್ಮ ಸಮಸ್ಯೆಗಳು ದೂರ ಆಗೋದಕ್ಕೆ ಬಾಬಾ ಒಂದು ಒಳ್ಳೆ ದಾರಿಯಲ್ಲಿ ಮಾರ್ಗನ ತೋರಿಸ್ತಾರೆ ಅಂತ ಬಂದಿರುವಂಥದ್ದು. ಒಂದಿಷ್ಟು ಜನರಿಗೆ ನಿಮ್ಮನ್ನು ಕೇಳ್ಕೊಂಡು ಬಂದಿರೋರಿಗೆ ಸಹಾಯನ ಮಾಡಿ. ಬಾಬಾ ನಿಮ್ಮಲ್ಲಿರುವಂಥ ಸಮಸ್ಯೆ ಏನಿದೆ, ಸಮಸ್ಯೆಗಳನ್ನ ಅವರು ಸ್ಮೂತಾಗಿ ಹ್ಯಾಂಡಲ್ ಮಾಡ್ತಾರೆ, ಒಂದು ಒಳ್ಳೆ ದಾರಿಲಿ ನಿಮ್ಮನ್ನು ಕರ್ಕೊಂಡು ಹೋಗ್ತಾರೆ ಅಂತ ಕೂಡ ಬಾಬಾ ಅವರಿಂದ, ಗುರುಗಳಿಂದ ಒಂದು ಸಂದೇಶ ಸಿಗ್ತಾ ಇದೆ. ನೀವು ಹೋಗ್ತಾ ಇರುವಂಥ ದಾರಿ ಏನಿತ್ತು, ನೆಗೆಟಿವ್ ಆಗಿರುವಂಥ ದಾರಿ ಆಗಿರ್ಬೋದು, ಆ ದಾರಿನ ತೆಗೆದು ಒಂದು ಪಾಸಿಟಿವ್ ದಾರಿಲಿ ಕರ್ಕೊಂಡು ಹೋಗ್ತಾರೆ. ಪಾಸಿಟಿವ್ ಆಗಿರುವಂಥ ಒಂದು ವೈಬಲ್ಲಿ ನಿಮ್ಮನ್ನು ಕರ್ಕೊಂಡು ಹೋಗ್ತಾರೆ ಅಂತ ಬಂದಿರುವಂಥದ್ದು. ಏನು ಗಿಫ್ಟ್ ಕೂಡ ನಿಮಗೆ ಬರುವಂಥ ಸಾಧ್ಯತೆಗಳು ಕೂಡ ಇದೆ. ಗಿಫ್ಟ್ ಬರ್ತಾ ಇರುವಂಥದ್ದು ನಿಮಗೆ ಗಿಫ್ಟ್ ಮುಖಾಂತರ ಒಂದು ವಿಶಸ್, ನಿಮಗೆ ಪ್ರೇಯರ್ ಮಾಡ್ಕೊಂಡಿದ್ರಿ ಅಲ್ವಾ, ನನಗೆ ಇದು ಬೇಕು ಗುರುಗಳಿಂದ, ಬಾಬಾ ಅವರಿಂದ ಇದು ಬೇಕು ಅಂತ ಯಾರೆಲ್ಲ ಕೇಳ್ಕೊಂಡಿದ್ರಿ, ಅವರು ನಿಮಗೆ ಒಂದು ಗ್ರೇಟ್ಫುಲ್ ವಿಶಸ್ನ ಕೊಡ್ತಾ ಇದ್ದಾರೆ. ನೀವು ಪ್ರೇಯರ್ ಮಾಡ್ಕೊಂಡಿದ್ರಲ್ಲ, ಅದು ಗಿಫ್ಟ್ ಮುಖಾಂತರ ನಿಮಗೆ ಬಾಬಾ ಅವರು, ಗುರುಗಳು ಕೊಡ್ತಾ ಇರುವಂಥದ್ದು. ನಿಮ್ಮ ಕರ್ಮಗಳೇನಿತ್ತು, ಸಾರಿ, ನಿಮ್ಮ ಏನು ಸಮಸ್ಯೆಗಳಿದ್ರು ಅದನ್ನೆಲ್ಲ ಬರ್ನ್ ಮಾಡ್ತಿದ್ದಾರೆ. ಅದೆಲ್ಲ ಬರ್ನ್ ಆಗಿದೆ. ನಿಮ್ಮ ಡಾರ್ಕ್ನೆಸ್ ಏನಿತ್ತು ಅದೆಲ್ಲ ಬರ್ನ್ ಆಗಿದೆ. ನಿಮ್ಮ ಒಂದು ಜೀವನ ಒಂದು ನ್ಯೂ ಬಿಗಿನಿಂಗಲ್ಲಿ ಸ್ಟಾರ್ಟ್ ಆಗೋದ್ರಲ್ಲಿ ಇದೆ. ನೀವು ಇಷ್ಟು ದಿನ ಏನು ಕರ್ಮಗಳಿತ್ತು, ಎಷ್ಟು ನೋವುಗಳನ್ನ ತಿಂದಿದ್ರಿ, ಇನ್ನು ಮುಂದಿನ ದಿನಗಳಲ್ಲಿ ಅದೆಲ್ಲ ಎಂಡಾಗಿ ಒಂದು ಪಾಸಿಟಿವ್ ವೈಬ್ ಬಂದಿರೋದ್ರಿಂದ ಬರುತ್ತೆ. ಅದು ಬಂದ ನಂತರ ಒಂದು ನ್ಯೂ ಬಿಗಿನಿಂಗ್ ನಿಮ್ಮ ಜೀವನದಲ್ಲಿ ಸ್ಟಾರ್ಟ್ ಆಗ್ತಾ ಇದೆ. ಒಂದು ನೀವು ಅಂದರೆ ಒಂದು ಒಳ್ಳೆ ರೀತಿಯ ಒಂದು ಬದಲಾವಣೆಗಳು ನಿಮಗೆ ಆಗ್ತಾ ಇದೆ, ಒಂದು ಒಳ್ಳೆ ದಾರಿ ಸಿಗ್ತಾ ಇರುವಂಥದ್ದು. ಯಾಕಂದರೆ ಮೊದಲನೇ ಕಾರ್ಡಲ್ಲಿ ಸದ್ಗುರು ಅವರು ಬಂದಿರೋದ್ರಿಂದ, ಅವರು ನಂಬಿದ್ದೀರಾ ಅಂದಮೇಲೆ ಗುರುಗಳಿಂದ, ಬಾಬಾ ಅವ್ರ ಕಡೆಯಿಂದ ಒಂದು ಈಕ್ವಲ್ ಆಗಿ ನಿಮಗೆ ಎಲ್ಲವೂ ಕೂಡ ಸರಿ ಹೋಗ್ತಾ ಇದೆ. ಒಂದು ಪಾಸಿಟಿವ್ ಆಗಿ ಒಂದಿಷ್ಟು ಹೆಲ್ಪನ್ನು ಮಾಡಿದ್ದಲ್ಲಿ, ನೀವು ಕೆಲವರಿಗೆ ಆ ಹೆಲ್ಪನ್ನು ತಗೊಂಡಿದ್ದಲ್ಲಿ, ಅಂದರೆ ಒಂದು ಸರ್ವೇ ಜನ ಸುಖಿನೋ ಭವತ್ತು ಅಂತ ಒಂದು ಪ್ರೇಯರ್ ಮುಖಾಂತರನೂ ಕೂಡ ನಿಮ್ಮ ಅಂದರೆ ಎಲ್ಲರನ್ನೂ ಒಂದೇ ಥರ ನೋಡೋದು, ಎಲ್ರಿಗೂ ಹೆಲ್ಪ್ ಮಾಡೋದನ್ನು ಮಾಡಿ, ಅದಾದ ನಂತರ ನಿಮ್ಮ ಜೀವನ ಹೇಗೆ ಬದಲಾಗುತ್ತೆ ಅಂತ ನೀವು ನೋಡಿರಂತೆ. ಬಟ್ ಇಲ್ಲಿ ನಿಮಗೆ ನೀವು ಪ್ರೇಯರ್ ಮಾಡಿರೋದಕ್ಕೂ ಕೂಡ ಅನುಕೂಲ ಇದೆ. ಬಾಬಾ ಅವರನ್ನು, ಗುರುಗಳನ್ನ ನಂಬಿರೋರ್ಗೂ ಕೂಡ ಇಲ್ಲಿ ಅನುಕೂಲಗಳಿದೆ. ಅವ್ರ ಕಡೆಯಿಂದ ಒಂದು ಗ್ರ್ಯಾಂಡ್ ವಿಶಸ್ ನಿಮಗೆ ಸಿಗ್ತಾ ಇರುವಂಥದ್ದು, ನೀವು ಪ್ರೇಯರ್ ಮಾಡಿರೋದು. ಮತ್ತು ಇನ್ನು ಮುಂದಿನ ದಿನಗಳಲ್ಲಿ ಒಂದು ನ್ಯೂ ಬಿಗಿನಿಂಗ್ ನಿಮಗೆ ಸ್ಟಾರ್ಟ್ ಆಗೋದ್ರಲ್ಲಿ ಇದೆ. ನಿಮ್ಮ ಸ್ಯಾಕ್ರಿಡ್ ಏನಿತ್ತು ಅಂದರೆ ತುಂಬ ನೋವಲ್ಲಿ ಏನಿದ್ರಿ ಅದೆಲ್ಲ ಮುಗ್ದೋಗಿದೆ. ನಿಮ್ಮ ಡಾರ್ಕ್ನೆಸ್ ಮುಗ್ದೋಗಿದೆ. ನಿಮ್ಮ ನೋವುಗಳೆಲ್ಲ ಇನ್ನು ಮುಂದೆ ಕಂಪ್ಲೀಟಾಗಿ ಎಂಡಾಗಿ ನಿಮ್ಮ ಜೀವನಕ್ಕೆ ಒಂದು ಹೊಸ ಬೆಳಕು ಬರ್ತಾ ಇರುವಂಥದ್ದು. ಮತ್ತು ಸೊಲ್ಯೂಷನ್ ಹೇಗೆ ಅಂತ ಅಂದರೆ, ಅದೆಲ್ಲ ಸೊಲ್ಯೂಷನ್ಗಳು, ನಿಮ್ಮ ಸಮಸ್ಯೆಗಳ ಸೊಲ್ಯೂಷನ್ ಏನು, ಯಾಕೆ ಅಂತ ಕೇಳ್ತಾ ಇರೋರಿಗೆ ನಿಮ್ಮ ಸೊಲ್ಯೂಷನ್ ಎಲ್ಲೂ ಇಲ್ಲ. ನಿಮ್ಮ ಜೀವನಕ್ಕೆ ಇನ್ನು ಮುಂದಿನ ದಿನಗಳಲ್ಲಿ ಎಲ್ಲದೂ ಮುಗ್ದು ಒಂದು ನ್ಯೂ ಬಿಗಿನಿಂಗ್ ನಿಮ್ಮ ಜೀವನಕ್ಕೆ ಸ್ಟಾರ್ಟ್ ಆಗೋದ್ರಲ್ಲಿ ಇದೆ. ಹಾಗಾಗಿ ಆ ಪ್ರಾಬ್ಲಮ್ಸ್ ಏನಿತ್ತು ಅದನ್ನೆಲ್ಲವೂ ಕೂಡ ನೀವೇ ನಿಮ್ಮ ಕೈಯಾರೆನೇ ನೀವು ಸರಿ ಮಾಡ್ಕೊಳ್ತೀರಾ. ನಿಮ್ಮ ಕೈಲೇ ಇದೆ ಆ ಪ್ರಯತ್ನಗಳೆಲ್ಲ, ನಿಮ್ಮ ಕೈಲಿದೆ, ಎಲ್ಲವೂ ಸರಿ ಹೋಗುವಂಥ. ಏನೇ ಸಮಸ್ಯೆಗಳಿದ್ರೂ ಕೂಡ ಅದೆಲ್ಲವೂ ಒಂದು ಪ್ರಾಬ್ಲಮ್ಸ್ ಏನಿತ್ತು ಅದೆಲ್ಲ ಕಂಪ್ಲೀಟಾಗಿ ನೀವೇ ನಿಮ್ಮ ಸಮಸ್ಯೆಗಳನ್ನ ಕ್ಲಿಯರ್ ಮಾಡ್ಕೊಳ್ತೀರಾ. ಏನೇ ಸೊಲ್ಯೂಷನ್, ಏನೇ ಪ್ರಾಬ್ಲಮ್ಸ್ ಬಂದ್ರೂ ಕೂಡ ನಿಮ್ಮ ಹತ್ರನೇ ಇದೆ. ಆ ಪವರ್ ನಿಮಗೆ ಸಿಗ್ತಾ ಇದೆ ಇನ್ನು ಮುಂದಿನ ದಿನಗಳಲ್ಲಿ ಅಂತ ಬರ್ತಿದೆ. ಆ ಪ್ರಾಬ್ಲಮ್ಸ್ನ ನೀವೇ ಸಾಲ್ವ್ ಮಾಡ್ಕೊಳ್ತೀರಾ. ನಿಮ್ಮ ಕೈಲೇ ಇರುತ್ತೆ, ನಿಮ್ಮ ಕೈಲೇ ಇದೆ. ಅದನ್ನು ಪ್ರಾಬ್ಲಮ್ಸ್ನ ನೀವೇ, ಆ ಸೊಲ್ಯೂಷನ್ ಏನಿದೆ ಆ ಪ್ರಾಬ್ಲಮ್ಸ್ನ ನೀವು ನಿಮ್ಮ ಕೈಲೇ ಇದೆ, ಅದನ್ನು ಸರಿ ಮಾಡ್ಕೊಳ್ಳೋದು ನಿಮ್ಮ ಹ್ಯಾಂಡ್ ಓವರಲ್ಲೇ ಬರುತ್ತೆ. ಇನ್ನು ಮುಂದಿನ ದಿನಗಳಲ್ಲಿ ಆ ಸೊಲ್ಯೂಷನ್ನ, ಆ ಶಕ್ತಿ ನಿಮಗೆ ಆ ಗುರುಗಳಿಂದ ಸಿಗ್ತಾ ಇರುವಂಥದ್ದು. ನಿಮ್ಮ ಸಮಸ್ಯೆಗಳನ್ನ ನೀವೇ ಸಾಲ್ವ್ ಮಾಡ್ಕೊಳ್ಳುವಂಥದ್ದು ಒಂದು ಬ್ಲೆಸ್ಸಿಂಗ್ಸ್ ನಿಮಗೆ ಸಿಗ್ತಾ ಇರುವಂಥದ್ದು ಇಲ್ಲಿ ಗುರುಗಳಿಂದ, ಬಾಬಾರವರಿಂದ, ರಾಘವೇಂದ್ರ ಸ್ವಾಮಿಗಳಿಂದ ಸಿಗ್ತಾ ಇರುವಂಥದ್ದು. ಮತ್ತು ಇಲ್ಲಿ 3 ಕಾರ್ಡ್ಸನ್ನು ಇಡ್ತೀನಿ, ನಿಮಗೆ ಇದರಲ್ಲಿ ಯಾವುದು ರೆಸೊನೇಟ್ ಆಗುತ್ತೆ ತಗೊಳ್ಳಿ. ಲಾಸ್ಟ್ ಒನ್ ನಿಮಗೆ ಏನು ಗೈಡೆನ್ಸನ್ನು ಕೊಡ್ತಾರೆ ಆಯಿತಾ. ಇಲ್ಲಿ 1 2 3 ಇಟ್ಟಿದ್ದೀನಿ, ನಿಮಗೆ ಇದರಲ್ಲಿ ಯಾವುದು ರೆಸೊನೇಟ್ ಆಗುತ್ತೆ ತಗೊಳ್ಳಿ. ಗುರುಗಳಿಂದ ನಿಮಗೆ ಲಾಸ್ಟ್ನದಾಗಿ 3 ಕಾರ್ಡಲ್ಲಿ ನಿಮ್ಗೆ ಯಾವುದು ಏನು ಹೇಳುತ್ತೆ, ಗುರುಗಳು ನಿಮ್ಗೆ ಏನು ಹೇಳ್ತಾರೆ ಅಂತ ನೋಡೋಣ. Number 1 reason the mind restless, ಅಂದರೆ ನೀವು ನಿಮ್ಮ ಮೈಂಡನ್ನು ಕಂಟ್ರೋಲಲ್ಲಿ ಇಟ್ಕೊಂಡಿರಲಿಲ್ಲ, ಹಂಗಾಗಿ ಕಂಟ್ರೋಲಲ್ಲಿ ಇಟ್ಕೊಳ್ಳಿ, ಅದೆಲ್ಲವೂ ಕೂಡ ಕ್ಲಿಯರ್ ಆಗುತ್ತೆ. ನಿಮ್ಮ ಮೈಂಡು ನಿಮ್ಮ ಕಂಟ್ರೋಲಲ್ಲಿ ಇರಬೇಕು ಅಂತ ಬಾಬಾ ಅವ್ರ ಕಡೆಯಿಂದ ಸಿಗ್ತಾ ಇರುವಂಥದ್ದು. ನಂಬರ್ 1 ಯಾರು ಚೂಸ್ ಮಾಡ್ಕೊಂಡಿದ್ರಿ.
ನಂಬರ್ 2 ಯಾರು ಚೂಸ್ ಮಾಡ್ಕೊಂಡಿದ್ರಿ? ಕಾರ್ಮಿಕ್ ಕನೆಕ್ಷನ್ ಇತ್ತು ಅಂದರೆ ಎಲ್ಲರನ್ನೂ, ಅಂದರೆ ಒಂದು ಆಗಲೇ ಹೇಳಿದ್ನಲ್ಲ, ಒಂದು ಕಾರ್ಮಿಕ್ ಕನೆಕ್ಷನ್ ಇರುತ್ತೆ. ನೀವು ಬಾಬಾ ಅವ್ರ ಕನೆಕ್ಷನಲ್ಲಿ ಇರ್ತೀರ, ಕಾಂಟ್ಯಾಕ್ಟ್ ಮಾಡ್ತೀರಾ. ಕನೆಕ್ಷನ್ ಅಂದರೆ ನಿಮ್ಮ ಗುರುಗಳಾಗಿರ್ಬೋದು, ರಾಘವೇಂದ್ರ ಸ್ವಾಮಿಗಳಾಗಿರ್ಬೋದು, ಬಾಬಾ ಅವರಾಗಿರ್ಬೋದು, ಒಂದು ಕಾರ್ಮಿಕ್ ಕನೆಕ್ಷನ್ ನಿಮ್ಮ ಕನೆಕ್ಷನ್ನಲ್ಲಿ ಇರ್ತಾರೆ, ಒಂದು ಕನೆಕ್ಟಲ್ಲೇ ಇರ್ತಾರೆ ಅಂತ ಬಂದಿರುವಂಥದ್ದು. ನೀವು ನಿಮ್ಮ ಗುರುಗಳನ್ನ ಆಗಿರ್ಬೋದು, ಯಾರು ಎಲ್ಲರಲ್ಲೂ ಕೂಡ ಅವ್ರು ಇದ್ದೇ ಇರ್ತಾರೆ. ಒಂದು ನೀವು ಮತ್ತೆ ಯಾರನ್ನ ಮೀಟ್ ಮಾಡಬೇಕು ಅಂದ್ಕೊಂಡಿರ್ತೀರ, ಯಾರನ್ನ ನಿಮ್ಮ ಜೀವನಕ್ಕೆ ಬಂದಿರ್ತಾರೆ, ಅವರೆಲ್ಲ ನಿಮ್ಮ ಕಾರ್ಮಿಕ್ ಕನೆಕ್ಷನ್ ಆಗಿರ್ತಾರೆ. ಎಲ್ಲರೂ ಕೂಡ ನೀವು ಮೀಟ್ ಮಾಡುವಂಥ ನಿಮ್ಮ ಲೈಫಲ್ಲಿ ಯಾರ್ಯಾರು ಬಂದು ಹೋಗಿದ್ದಾರೆ ಅವರೆಲ್ಲ ನಿಮ್ಮ ಕಾರ್ಮಿಕ್ ಕನೆಕ್ಷನ್ ಆಗಿರ್ತಾರೆ ಅಂತ ಇಲ್ಲಿ ಬಂದಿರುವಂಥದ್ದು. ನಂಬರ್ 2 ಯಾರು ಚೂಸ್ ಮಾಡ್ಕೊಂಡಿದ್ರಿ, ನೀವು ಮೀಟ್ ಮಾಡುವಂಥ ಎಲ್ಲ ವ್ಯಕ್ತಿಗಳು ಕೂಡ ನಿಮ್ಮ ಕಾರ್ಮಿಕ್ ಕನೆಕ್ಷನ್ ಅವರೇ ಆಗಿರ್ತಾರೆ. ನಂಬರ್ 3 ಯಾರು ಚೂಸ್ ಮಾಡಿದ್ರಿ? Sorry, your home should be place of rest with positive energy. ಅಂದರೆ ನಿಮ್ಮ ಸುತ್ತಮುತ್ತ ಇರುವಂಥ ಜಾಗ ಆಗಿರ್ಬೋದು, ಮನೆ ಆಗಿರ್ಬೋದು, ತುಂಬ ನೆಗೆಟಿವಿಟಿಯಿಂದ ಕೂಡಿದೆ, ಅದನ್ನು ಪಾಸಿಟಿವ್ ಎನರ್ಜಿಗೆ ತಗೊಳ್ಳಿ ಅಂತ ಬಂದಿರುವಂಥದ್ದು. ಅದನ್ನು ಪಾಸಿಟಿವ್ ಎನರ್ಜಿಗೆ ತಗೊಳ್ಳಿ ದಯವಿಟ್ಟು. ತುಂಬ ನೆಗೆಟಿವಿಟಿಯಿಂದ ನಿಮ್ಮ ಮನೆ ಕೂಡಿದೆ, ಅದನ್ನು ಒಂದು ಪಾಸಿಟಿವ್ ಎನರ್ಜಿಗೆ ತಗೊಂಡು ಬನ್ನಿ ಅಂತ ಕೂಡ ಬಂದಿರುವಂಥ, ಒಂದು ಪಾಸಿಟಿವ್ ಎನರ್ಜಿಗೆ ತಗೊಂಡು ಬನ್ನಿ. Thank you so much. ಈ ರೀಡಿಂಗ್ ಯಾರಿಗೆಲ್ಲ ಇಷ್ಟ ಆಯಿತು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡೋದನ್ನು ಮರಿಬೇಡಿ ದಯವಿಟ್ಟು. ಎಲ್ಲರಿಗೂ ಕೂಡ ಧನ್ಯವಾದಗಳು. Thank you so much.